ಏಯ್ ಊಟ ಕೊಡ್ಬಾ.
ನಾನು ಈಗ ಕೊಡಕ್ಕಿಲ್ಲ, ನಾನು ಯಾವ ಊಟನೇ ಕೊಡಕ್ಕಿಲ್ಲ, ಏನೂ ಇಲ್ಲ ನಾನು.
ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ತರ್ಕೆಟಾಗಿದ್ದು ನಿನಗೆ ಒಳ್ಳೆ ಲೂಸ್ ಬಂದಲ್ಲ ಹಂಗೆ ಆಡ್ತಾ ಕುಂತಿದ್ದೀಯಲ್ಲ.
ಹ್ಞೂ, ಲೂಸ್ ಬಂದಿರೋದೇ. ಹಿಂದು ಮುಂದೆ ವಿಚಾರಿಸ್ತಾನೆಯಾ? ನೀನು ಮದುವೆ ಆಗಿರೋನೋ ಇಲ್ವೋ ಅನ್ನೋದು ವಿಚಾರಿಸ್ತಾನೆ. ನಾನು ಮದುವೆ ಆದೆ ನೋಡು, ನನಗೆ ಲೂಜೇ ಬಂದಿರೋದು. ನೀನಂತಂದು ಕಟ್ಕೊಂಡ್ಮೇಲೆ ಲೂಜ್ ಬರ್ದ ಇನ್ನೇನು ಬಂದದು? ಇನ್ನೇನು ಬಂದದು ಹೇಳು? ಥೂ, ನಿಜವಾಗ್ಲೂ ನೀನು ಈ ಥರದನು ಅಂತ ಅನ್ಕೊಂಡಿದ್ದಿಲ್ಲ ನಾನು.
ನಾನೇನು ನೀನು ಮೋಸ ಮಾಡಿದ್ದಾನೆ ಈಗ? ಒಳ್ಳೆ ಅದನ್ನ ಹಿಡ್ಕೊ ಕೂತಿದ್ದೀಯಲ್ಲ, ಅಡುಗೆನೂ ಮಾಡ್ದಂಗೆ ಹಂಗೆ ಆಡ್ತಾ ಕೂತಾಳೆ ಮಗ. ಊಟ ಮಾಡೋದು ಬೇಡವಾ? ನಡಿ ಅದ್ದಿ.
ನಾನು ಮಾಡಕ್ಕಿಲ್ಲ ಅಂದಮೇಲೆ ಮಾಡಕ್ಕಿಲ್ಲ. ಎಷ್ಟು ಸತಿ ಹೇಳ್ಬೇಕು? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ?
ಈಗ ಸರಿ, ಏನು ಸಾಧಿಸ್ಬೇಕು ಅನ್ಕೊಂಡಿದ್ದಿ? ಹಿಂಗೆ ಮಗಿಗೆ ಅಡುಗೆ ಮಾಡಿಕ್ತಾನೆ, ನೀನು ಊಟ ಮಾಡ್ದೆ ನನಗೂ ಇಕ್ತಾನೆ, ಏನು ಸಾಧಿಸ್ಬೇಕು ಅನ್ಕೊಂಡಿದ್ದಿ? ನೀನು ಸಾಯ್ಬೇಕು ಅಂತ ಮಾಡಿದ್ದಿ ಹೆಂಗೆ?
ನೋಡು, ಅವೆಲ್ಲ ನನಗೆ ಗೊತ್ತಿಲ್ಲ. ನಡೀರಿ ಊರಿಗೆ ಹೋಗದ.
ಊರಿಗೆ ಹೋಗು, ಅದೇ ಮಕ್ಳು ಉಗಿಸ್ಕೊಬರ್ಬೇಕಾಯ್ತಲ್ಲಿ. ಎಂತ ಊರಿಗೆ ಹೋದಿಯೇ? ಯಾವ ಊರು ಬೇಡ, ಏನು ಬೇಡ, ಸುಮ್ ಕೂತ್ಕೋ.
ನಾನು ಸುಮ್ಗಿಮ್ಕೆ ಇರೋಳಲ್ಲ ನಾನು. ನಡೀರಿ ಊರಿಗೆ ಹೋಗದ. ನಾನು ಕೋಪ ಹತ್ತಿಸ್ಬೇಡಿ ನೀವು. ಈಗ ಬತ್ತಿರೋ ಬರೋಕಿಲ್ವೇ ಹೇಳಿ?
ನಾನು ಬರೋಕಿಲ್ಲ ನಾನು. ಈಗ ಉಗ್ದು ಹೋಗೋಳ ಚೆನ್ನಾಗಿ ನಮ್ಮ ಅವ್ವ ತಿರ್ಗ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಉಗಿಸ್ಕೊಬಾ ಅಂತವ. ನೋಡು, ನಿನ್ನ ಅವಳು ಯಾವತ್ತೂ ಸೊಸೆ ಅಂತ ಒಪ್ಕೊಳಕಿಲ್ಲ, ಹೇಳಿಲ್ವಾ? ಗಂಡು ಮಗ ಅದೇ ಅಂತ ಗೊತ್ತಿದ್ರು ನನ್ನ ಮಗಳಿಗೆ ಆಸ್ತಿ ಬರ್ದ್ಬಿಡ್ತೀನಿ ಅಂದ್ಬಿಟ್ಟು ಹೆಣ್ಣಿಗೆ ಪರಿತೀನಿ ಅಂದ್ಬಿಟ್ಟು ಹೋಗ್ನಿಲ್ವಾ? ಅಲ್ಲೇ ಅರ್ಥ ಮಾಡ್ಕೋ, ಅವ್ರ ಮನ್ಸಲ್ಲಿ ನಾವಿಲ್ಲ ಅಂತವ. ನೋಡು, ನಾನು ನಿನ್ಗೂ ಮಗಿಗೂ ಮೋಸ ಮಾಡಕ್ಕಿಲ್ಲ, ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ. ನನಗೆ ನೀನೇನಾರು ಅನ್ಕೋ, ನಿನ್ನ ನನ್ನ ಪಾಪನ ಬಿಟ್ರೆ ನನಗೆ ಯಾರ ಮೇಲೂ ಆಸಕ್ತಿ ಇಲ್ಲ ನನಗೆ.
ಓಹೋ, ಸಬಾಸ್ ಬಿಡಪ್ಪ, ಸಬಾಸು. ನಿಜವಾಗ್ಲೂ ನಿನ್ನ ಖುಷಿ ಪಡಬೇಕು ನಿನ್ನ ಬಗ್ಗೆ. ಥೂ, ನಾಚಿಕೆಬೇಕು. ಆ ತಬ್ಲು ಮಗಿನ ಮೇಲೆ ಇಷ್ಟೊಂದು ದ್ವೇಷ ಸಾಸ್ತಾ ಇದೆಯಲ್ಲ, ಅದೇನು ಮಾಡಿದ್ದು ಅದು ಮಗ? ಏನು ಮಾಡಿದ್ದದು? ಅದ್ರ ಬಗ್ಗೆ ಇಷ್ಟ ಇಲ್ಲ? ಆ ಪಾಪನ ಮೇಲೆ ನಿಮ್ಗೆ ಇಷ್ಟ ಇಲ್ಲ ಅಲ್ವಾ ನಿಮಗೆ? ನಿನ್ನ ಮಗಳ ಮೇಲೆ ಅಲ್ಲ, ನಮ್ಗಳು ಮಾತ್ರ ಇಷ್ಟಪಟ್ಬಿಡು, ನಮ್ಮನ್ನು ನೆಚ್ಚಿಸ್ಬಿಡು. ಆ ಮಗ ಏನಾಗಬೇಕು? ಏನಾಗಬೇಕು ಆ ಮಗ? ಜ್ಞಾನ ಮಾನ ಅನ್ನೋದು ಏನಾದ್ರು ಒಂದು ಚೂರಾರು ಇದ್ದಿದ್ರೆ ನೀನು ಈ ಕೆಲಸ ಮಾಡ್ತಿದ್ದಿಲ್ಲ ನೀನು. ಆ ಮಗಿನ ಬಿಟ್ಬಿಟ್ಟು ತಾಯಿಯೂ ಇಲ್ಲ ನನ್ನ ತಂದೆ ಪ್ರೀತಿನಾರು ಕೊಡೋದು ಅನ್ನೋದು ನಿನ್ನ ಮನ್ಸಲ್ಲಿ ಬಂದಿದ್ರೆ ನಿನ್ನ ಮನ್ಸಾಗಿರುವೆ ನೀನು. ನಾಳೆ ದಿವ್ಸಕ್ಕೆ ನನಗೂ ಹೆಚ್ಚು ಕಮ್ಮಿ ಆಯ್ತದೆ ನನ್ನ ಮಗನಿಗೆ. ನನ್ನ ಮಗನ ಕತೆನೂ ಅದೇ. ಆಮೇಲೆ ಇನ್ನೊಬ್ಳು ಕಟ್ಕೊಂಡು ನನ್ನ ಮಗನಿಗೂ ಅತಂತ್ರ ಮಾಡ್ತೀಯೇ. ಇವತ್ತು ಮೋಸ ಮಾಡಿದಾಗ ನನ್ನ ಮಗಿಗೆ ಮಾಡೋಕ್ಕಿಲ್ಲ ಅನ್ನೋದು ಏನು ಗ್ಯಾರಂಟಿ?
ಓ, ನಾನೇನು ಮೋಸ ಮಾಡಿದ್ದಾನೆ? ಈಗ ಆಸ್ತಿ ಮನೆಯೆಲ್ಲ ಬಿಟ್ಬಿಟ್ಟು ಬಂದಿಲ್ವಾ? ಮಡಿಕೊಂಡು ಕೊಡ್ತಾರೆ ಇರ್ತದೆ, ಅಕ್ಕಿ ತಲೆಗೆಡ್ಸ್ಕೋಬೇಕು.
ಏನು ತಲೆಗೆಡ್ಸ್ಕೋಬೇಕು? ತಲೆಗೆಡ್ಸ್ಕೊಳ್ಳೋದು ಬೇಡ, ಏನು ಬೇಡ, ಹೋಗಪ್ಪ ಸಾಕು. ನಿನ್ನ ನಂಬಿಕೆ ಇವತ್ತು ಸರಿಯಾಗಾಯಿತು. ನಾನು ಹೇಳ್ತೀನಿ ಕೇಳ್ರಿ, ನೀವು ಕರ್ಕೊಂಡು ಹೋದ್ರು ಕರ್ಕೊ ಹೋಯ್ಕು ಅಷ್ಟು ಹೇಳ್ಬಿಡಿ. ಜಾಸ್ತಿ ನಂಗೆ ಮಾತೇ ಬೇಡ, ನಿಮ್ಮ ಕುಟು ವಾದ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ, ಆಯಿತಾ? ನಗ್ನಗಿತ ಕರ್ಕೊ ಹೋಯ್ತೀನಿ ಅಂದರೆ ಕರ್ಕೊಂಡೋಗಿ, ಇಲ್ಲ ನನ್ನ ದಾರಿ ನನಗೆ, ನಿಮ್ಮ ದಾರಿ ನಿಮಗೆ ಅಷ್ಟೇ. ನಾನಂತೂ ಯಾವುದೇ ಕಾರಣಕ್ಕೂ ಅಡುಗೆನೂ ಮಾಡೋಕ್ಕಿಲ್ಲ, ಊಟನೂ ಮಾಡೋಕ್ಕಿಲ್ಲ ನಾನು. ಕರ್ಕೊಂಡು ನಡೀರಿ. ಈಗ ಮಾಡಿರೋ ತಪ್ಪ ಸರಿ ಮಾಡ್ಕೋಬೇಕು. ಆ ಮಗಿನ ನನಗೆ ಚೆನ್ನಾಗಿ ನಾನು ನೋಡ್ಕೊಂಡು ನೀವು ನಾವೆಲ್ಲ ಜೊತೆಲಿ ಇರೋಕ್ಕಾಯ್ತು. ನಡೀರಿ. ಅತ್ತೆಗೂ ಮಾಮಗೂ ಕಾಲು ಕಟ್ಟಿ ನಾನು ಹೆಂಗಾರು ಮಾಡಿ ಮನೆಯೊಳಗೆ ಸೇರ್ಕೊತೀನಿ.
ಓ, ನಮ್ಮ ಅಪ್ಪನ ಬುದ್ಧಿ ಗೊತ್ತಿಲ್ಲ ನಿನಗೆ, ಅವನೆಂತವನು ಅಂತ. ನಿಮ್ಮ ಮನೆಯೊಳಗೆ ಸೇರ್ಸ್ಕೊಬಿಡ್ತಾನೆ ಹೋದಕ್ಷಣ ಮಕ್ ಮಗಳರ್ತಿ ಮಾಡ್ಬಿಟ್ಟು ಅನ್ಕೊಂಡಿದ್ಯಾ? ಅದು ಯಾವ ಥರ ಸುಮ್ ಕೂತ್ಕೋ.
ಏನಾರೇ ಅಲ್ಲಿ ಬೈತಾರೆ, ಒಂದು ಮಾತು ಬೈತಾರೆ, ಬೈಲಿ ಬಿಡಿ, ಪರವಾಗಿಲ್ಲ, ಬೈಲಿ ಬಿಡ್ರಿ, ಬೋದ್ರು ಬೈಲಿ ಏನಂತೆ.
ನಾನು ಹೇಳೋದು ಈಗ ತಪ್ಪು ಮಾಡಿರೋದು ತಾನೇ ಬೈತಾರೆ ಅವರು. ಇಲ್ದಾರೆ ಯಾಕೆ ಬೋದಾರು? ಇಲ್ದಾರೆ ಯಾಕೆ ಬೋದಾರು ಹೇಳಿ? ತಪ್ಪು ಮಾಡಿರೋದಕ್ಕೆ ಬೈಯೋದು. ನಮ್ಮ ತಪ್ಪದೇ ಅದಕ್ಕೆ ಬೈತಾರೆ. ಬೋದ್ರು ಬೈಲಿ, ನಡೀರಿ ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು ಜಾಸ್ತಿ ಆಡ್ಬೇಡಿ ನೀವು ಅವತಾರವ.
ನೋಡು, ಹೇಳ್ದಷ್ಟು ಕೇಳು. ಅಲ್ಲಿ ಹೋದ್ರು ನಮಗೆ ಬೆಲೆ ಇರಕ್ಕಿಲ್ಲ. ಅದ್ರಲ್ಲಿ ನಿನ್ಗಂತೂ ಬಾಯಿ ಬಂದಾಗ ಮಾತಾಡ್ತಾರೆ. ಅವೆಲ್ಲ ಆಡ್ಸ್ಕೊಂಡು ಇರೋದ್ಕಿಂತ ಇಲ್ಲ ಆರಾಮಾಗಿ ತಾನೆ. ಸುಮ್ಮನಿರೋದು ಸುಮ್ಮನಿರು. ನನಗಂತೂ ಬಿಲ್ಕುಲ್ ನಂಗೆ ಬರೋಕ್ಕೆ ಇಷ್ಟ ಇಲ್ಲ ನನಗೆ. ಸುಮ್ಮನೆ ನೀನು ತಲೆಗೆಡ್ಸ್ಬೇಡ. ಮಗಿಗೆ ಊಟ ಇಲ್ದಾಗ ಮಾಡ್ತಾ ಕೂತಿದೆಯಲ್ಲ ನೀನು. ಹೋಗು, ಮೊದಲು ಅಡುಗೆ ಮಾಡೋಗು.
ನಾನು ಮಾಡಕ್ಕಿಲ್ಲ ಕಣ್ರಿ ನಾನು. ಅದೇನಾರೇ ಆಗಲಿ, ಕರ್ಕೊ ಹೋದಿರೋ ಕರ್ಕೊ ಹೋಯ್ಕಿಲ್ವ ಅಷ್ಟು ಹೇಳಿ. ಬೇರೆ ವಾದಗಳು ನಿಮ್ಮ ಕೊಟ್ಟು ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ ನನಗೆ. ನೀವು ಈ ಥರ ಸುಳ್ಳು ಹೇಳ್ತೀರಿ, ಈ ಥರ ಸುಳ್ಳುಗಾರರು ಅಂತ ನನಗೆ ಗೊತ್ತಿತ್ತಿಲ್ಲ. ನಂಬಿಸಿ ಅದು ಹೆಂಗೆ ಮೋಸ ಮಾಡಕ್ಕೆ ಮನ್ಸ್ಬತ್ತು. ನಿಮ್ಮನ್ನೇ ನಾನು ಸರ್ವಸ್ವ ಅನ್ಕೊಂಡಿದ್ನಲ್ರಿ ನಾನು. ನೀವೇ ನನ್ನ ಪಾಲ್ ನನ್ನ ಮನೆದೇವ್ರು ಅನ್ಕೊಂಡಿದ್ನಲ್ಲ ನಾನು. ಅದಕ್ಕೆ ನಂಗೆ ಸರಿಯಾದ ಶಿಕ್ಷೆ ಕೊಟ್ಟೆ ಬಿಡು ನೀನು. ತೂ, ನಿಜವಾಗ್ಲೂ ನೀನು ಈ ಥರ ಅಂತ ಅನ್ಕೊಂಡಿದ್ದೀರ ನಾನು. ನಂಬಿ ಭಾಳ ಮೋಸ ಹೋದೆ ನಾನು. ತೂ, ಇದೇನಿದು? ನಡೀರಿ ಹೋಗದ ನೋಡಿ. ಬರೀ ನೀವು ಈ ಮಗಿ ಮಾತ್ರ ತಂದೆ ಅಲ್ಲ, ಆ ಮಗಿಗೂ ತಂದೆ. ನಿಮಗೆ ತಂದೆ ತಾಯಿಯವರೇ ಮಗು ಅದೇ, ಅದು ಜವಾಬ್ದಾರಿ ನಿಮ್ಮದೇ ತಾನೇ. ಅವ್ರು ವಯಸ್ಸಾದವ್ರಿಗೆ ಜವಾಬ್ದಾರಿ ವಹಿಸ್ಬಿಟ್ಟು ನೀವು ಇಲ್ಲಿ ಇದ್ಬಿಟ್ರೆ ನಿಮ್ಗೆ ಸರಿ ಆಗ್ಬಿಟ್ಟದ? ದೇವ್ರ ಒಪ್ಪನ? ನಡೀರಿ ಹೋಗದ. ಅವ್ರು ಏನಾರು ಅನ್ಲಿ ಬೈಲಿ ಆಡ್ಲಿ, ಅವ್ರ ಕಾಲಕ್ಕೆ ಬಿದ್ದಿ ಕ್ಷಮಾಪಣೆ ಕೇಳ್ಕೊಂಡು ಆ ಮಗಿನೂ ಸಾಕೊಂಡು ಚೆನ್ನಾಗಿರಕಾಯ್ತದೆ. ಅಪ್ಪ, ಅಜ್ಜಿ ಊರಿಗೆ ಹೋಗದ ಕಣಪ್ಪ.
ಲೇ, ನಿನ್ಗೆ ಗೊತ್ತಿಲ್ಲ ನಿನಗೆ, ಸುಮ್ಮನೆ ಇದ್ಬಿಡು ನೀನು. ನಿನಗೆ ಗೊತ್ತಾಗಕ್ಕಿಲ್ಲ ನೀನು. ಒಳ್ಳೆ ಇದ್ರಂಗೆ ಆಡ್ಬಿಡ ನೀನು. ಓ, ಅಲ್ಲಿ ಬಾಯಿ ಬಂದಾಗ ಮಾತಾಡ್ತಾರೆ, ಅವ್ರ ಕೈಲೆಲ್ಲ ಮಾತಾಡ್ಸ್ಕೊಂಡಿದ್ದಿಲ್ಲ ನೀನು. ಹಿಂಗೆ ಬಂದವಳೆ ಬಿಟ್ಟವಳೆ ಅನ್ಕೊಂಡು ನಮ್ಮವ್ವ ಬಾಯಿ ಬಂದಾಗ ಮಾತಾಡ್ತಾಳೆ. ಈಗಲೇ ಇಷ್ಟು ಮಟ್ಟ ವಾರ ಮರೋದಿ ಕಳ್ಬಿಟ್ಟೋದು, ಅಲ್ಲೂ ಕಳಿಸ್ಕೋಬೇಕು ಅಂತ ಆಸೆ ಆಗಿತ್ತದ.
ನೋಡಿ, ಬೋದ್ರು ಬೈಲಿ, ತಪ್ಪಾಗಿರೋದಕ್ಕೆ ಬೋದಾರೆ. ನಾನು ತಾನೇ ನೀನು ಮದುವೆ ಆಯ್ತೀನಿ ಅಂದಮೇಲೆ ನಾನು ಹಿಂದು ಮುಂದೆ ವಿಚಾರಿಸ್ಬೇಕಾಗಿತ್ತು. ನಿಮ್ಮ ಅವ್ವ ಯಾರು ನಿಮ್ಮ ಅಪ್ಪ ಯಾರು ಕರ್ಕೊಬರೋಗು ಅಂತ ಹೇಳ್ಬೇಕಾಗಿತ್ತು. ಹೇಳ್ದವ್ರು ತಾನೇ ಈ ಥರ ಎಲ್ಲ ಆಗಿರೋದು. ನಂದು ತಪ್ಪದೆ, ಅದಕ್ಕೆ ಬೈತವ್ರೆ. ಅವ್ರದ್ದೇನು ತಪ್ಪಿರೋದು? ಅವ್ರು ಬೈಯೋದ್ರಲ್ಲಿ ಮಾತಾಡೋದ್ರಲ್ಲಿ ಯಾವುದೇ ಥರದ ತಪ್ಪು ಇಲ್ಲ. ನಿಮ್ಮನ್ನ ಕೆಲಸಕ್ಕೆ ಅಂತ ಕಳ್ಸೋರು ನೀವು ಇಲ್ಲಿ ಮದುವೆ ಮಾಡ್ಕೊ ಬಂದ್ಬಿಟ್ಟಾಗ ತಂದೆ ತಾಯಿಗೆ ಏನನ್ಸೋದು? ಸರಿ ಕಣಪ್ಪ ನೀನು ಮಾಡಿರೋದು ಅಂತ ಸಬಾಸ್ ಹೇಳ್ಬೇಕಾಗಿತ್ತು ನಿಮಗೆ. ನೀವು ಮಾಡಿರೋ ತಪ್ಪೇ ತಾನೆ. ನೀವು ಯಾವಾಗ ನಿಮ್ಮ ತಪ್ಪು ನೀವು ಒಪ್ಕೋತಿರೋ ಅವತ್ತೇ ದೊಡ್ಡ ಮನ್ಸಕ್ಕಾಗೋದು. ಬೋದ್ರು ಬೈಕೋತಾರೆ, ಅವೆಲ್ಲ ನಾವು ಮನ್ಸ್ಗೆ ಹಾಕಬೇಡ್ದು. ನಡೀರಿ ಹೋಗದ.
ನಾನು ಬರೀಕಲ್ಲ, ನಾನು ಸುಮ್ಮನೆ ತಲೆ ತಿನ್ಬಿಡ ನೀನು. ಓ, ಅದ್ಯಾಕೆ ಆಮೇಲೆ ಅದೇನೋ ಯಾವ ಗಾಚಾರ ಅಂದರು.
ಓ, ಬರೋಕಿಲ್ವಾ? ಬರೋಕಿರಿ ನೀವು ಬುಡಿ. ಮತ್ತೆ ನಾನು ಅಡುಗೆನೂ ಮಾಡೋಕ್ಕಿಲ್ಲ, ಊಟನೂ ಮಾಡೋಕ್ಕಿಲ್ಲ. ಅದೇನಾರ ನನ್ನ ಜೀವ ಇಲ್ಲೇ ಹೋಗ್ಲಿ.
ಏನು ತಲೆ ಕೆಟ್ಟೋಗಿದ್ದು ನಿನಗೆ? ಒಳ್ಳೆ ತಲೆ ಕೆಟ್ಟೋದು ನಾ ಏನಾಗ ಅರ್ಥ ಕೂತಿದ್ದೀಲ್ಲ ನೀನು. ಏನಿಗೆ ಹೊಟ್ಟೆ ಉಚ್ಚಿ ನಮ್ಮನ್ನ? ಅರ್ಥ ಮಾಡ್ಕೋಬೇಕು. ಹೇಳ್ತೇವೆ ಹೇಳಿದ್ನ ಕೇಳನೆ ಒಳ್ಳೆ ಅತ್ತಾಗೆ. ಮಾತಾಡಿದ್ನೆ ಮಾತಾಡ್ತೀವಿ, ಮಾತಾಡಿದ್ನೆ 16 ಸತಿ. ಏನು ನೀವೇ ಸರಿ ಅತ್ತಾಗೆ.
ನೀವು ಏನಾರು ಹೇಳಿ, ನಾನು ಹೇಳೋದು ಇದೆ. ನನ್ಗೆ ಮತ್ತೆ ಮತ್ತೆ ನಾನು ನಿಮ್ಮ ಕುಟ್ಟು ಹೇಳೋಕ್ಕಾಯ್ಕಿಲ್ಲ. ಕರ್ಕೊ ಹೋಯ್ತೀರ ಕರ್ಕೊ ಹೋಯ್ಕಿಲ್ವ ಅಷ್ಟು ಹೇಳಿ ಸಾಕು. ನೀವು ಕರ್ಕೊಂಡು ಹೋಗ್ಲಿಲ್ಲ ನಾನು ಊಟನೂ ಮಾಡೋಕ್ಕೆ ಅಡುಗೆನೂ ಮಾಡೋಕ್ಕಿಲ್ಲ ನಾನು. ನನ್ಗೆ ಅಡ್ರೆಸ್ ಅದೇ, ನಾನು ಹೋಯ್ತೀನಿ, ನೀವು ಬರ್ದೋದ್ರು.
ಹೋಗು ಹೋಗು. ಏನು ನೀನು ಹೋದ ತಕ್ಷಣ ಏನು ಮಗ್ಲಾರ್ತಿ ಮಾಡ್ಬಿಟ್ಟು ಮನೆ ಒಳಗೆ ಸೇರ್ಸ್ಕೊತಾರೆ ಅನ್ಕೊಂಡಿದ್ಯಾ? ಅವಕ್ಕೆಲ್ಲ ಉಗಿಸ್ಕೊಳಕ್ಕೆಲ್ಲ ಆಸೆ ಇರಬೇಕು. ಅದಕ್ಕೆ ಆಡ್ತಾ ಇದೀಯ, ಉಗಿಸ್ಕೊ ಹೋಗಿ. ನಾನಂತೂ ಬರೀಕಿಲ್ಲ ನಾನು. ಹೋದ್ರೆ ಹೋಗು ನೀನು. ಒಳ್ಳೆ ಹೇಳ್ದಷ್ಟು ಕೇಳಬೇಕು. ಏನು ಹಿಂಗೆ ಗತಿಯಾಗ ಆಡೋದು ನೀನು? ನಿನ್ಗೇನು ಕಮ್ಮಿ ಮಾಡಿದ್ದಾನೆ ಮದುವೆ ಆದ್ಮೇಲೆ? ಏನಾದ್ರು ನಿನಗೆ ಏನು ಕೂಲಿ ಕಳ್ಸಿದನೋ, ಕಂಬ್ಳಿ ಕಳ್ಸಿದನೋ, ಮುದ್ದುಗಾರಿ ನಿನ್ನ ಕೆಲಸಕ್ಕೆಲ್ಲ ಹೋಯ್ತಿದೆ. ಅಯ್ಯೋ, ಏನು ಬೇಡ, ನೀನು ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನು ಅಷ್ಟು ಆಸೆಯಿಂದ ನೀನು ನೋಡ್ಕೊಂಡಿವ್ನಿ. ನೀನೇನು ಹಿಂಗೆ ಆಡಿಯ ನೀನು? ಹಂಗಾರೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ?
ಓಹೋ ಹೋ, ನಾನು ನಿಮ್ಮ ಥರ ಸ್ವಾರ್ಥಿಗೆ ಲೆಕ್ಕ ಹಾಕಕ್ಕಿಲ್ಲ ಕಣ್ರಿ. ನಿಜಕ್ಕೂ ನನಗೆ ನನ್ನ ಬಗ್ಗೆ ನನಗೆ ನಾಚಿಕೆ ಆಯ್ತದೆ, ನನ್ನ ಯೋಗ್ಯತೆ ಬಗ್ಗೆ ನನಗೆ ಬೇಜಾರಾಯ್ತದೆ ನನಗೆ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಆ ಮೊಗ್ಗಿನ್ಗೆ ಎಷ್ಟು ಅನ್ಯಾಯ ಮಾಡಿದವೋ, ಒಳ್ಳೇದದ ನಮಗೆ ಒಳ್ಳೇದದ ಹೇಳಿ ತಿರ್ಗಾ ಮಾತಾಡ್ತಿರಲಿಲ್ಲ, ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ ನೀನು. ಬತ್ತೆ ಬರೋಕೆ ಅಷ್ಟು ಹೇಳು. ನಿನ್ನ ಕೂಡ ನಾನು ವಾದ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ ನನಗೆ. ಯಾಕೆ ಹಿಂಗೆ ಅಡಿಯೆ?
ಬರೋಕಿಲ್ಲ ಬರೋಕಿಲ್ಲ ನಾನು. ಎಷ್ಟು ಸತಿ ಹೇಳ್ಬೇಕು? ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಿನಗೆ. ಇಲ್ಲಿ ರಾಣಿ ಇರ್ಬೋದು ನೋಡು, ಇನ್ನೊಂದ್ಸತಿ ಹೇಳ್ತೇನೆ. ನಾವೇನಾದ್ರು ಮನೆ ಖಾಲಿ ಮಾಡ್ಕೊಂಡು ನಾವೇನಾದ್ರು ಹೋದ್ರು ನಾನು ಇನ್ನೊಂದ್ಸತಿ ನಿನ್ನ ಕಷ್ಟ ಆದ್ರೂ ನಾನು ವಾಪಸ್ ನಾನು ಕರ್ಕೊಬರಕಿಲ್ಲ. ಕಷ್ಟವೋ ಸುಖವೋ ಅನ್ಬೋಸ್ಕೊಂಡು ನೀನು ಅಲ್ಲಿ ಇರ್ಬೇಕಾಯ್ತದೆ.
ಆಯಿತು, ಏನಾರು ಕಷ್ಟ ಬರಲಿ, ಏನಾದ್ರು ಬೈಲಿ, ನಾನು ಅಲ್ಲೇ ಇರ್ತೀನಿ. ನಾನು ಕರ್ಕೊಂಡು ನಡಿ ನೀನು.
ನಿನಗೆಲ್ಲ ತಲೆ ಕೆಟ್ಟೋಗ್ಬಿಟ್ಟದ ನಿನಗೆ. ಅದಕ್ಕೆ ಹೆಂಗೆ ಆಡ್ತಾ ಇದೀ ಗೊತ್ತಾಯ್ತದ ಆಮೇಲೆ ಹೆಂಗೆ ಏನು ಅಂತವ. ಏಯ್, ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಏನಂಗೆ, ಅದೇನು ಅಷ್ಟು ಅರ್ಥ ಐಕೋ ನಿನಗೆ? ಏ ಹೇಳಿದ್ರೆ ನಾನು ನೀನು ಸುಮ್ಕಿರೋ ಒಂದು ಬೋಸ್ತೀನಿ, ಒಂದು ಬೋಸ್ತಾಗಲೂ ಗೊತ್ತು. ಸುಮ್ಮನೆ ಒಳ್ಳೆ ರೀತಿಲಿ ಹೇಳಿದ್ರೆ ನಿನ್ಗೆ ಏನು ಅರ್ಥ ಹಾಕಿಲ್ಲ. ಹ್ಞೂ ಬಿಡು.
ನೀವು ಯಾವ ರೀತಿಲಿ ಹೇಳೋದು ಬೇಕಾಗಿಲ್ಲ ನನಗೆ. ಇವಾಗ ಕರ್ಕೊ ಹೋಯ್ತೀರಾ ಕರ್ಕೊ ಹೋಯ್ತೀವ ಅಷ್ಟೇ ಹೇಳಿ. ನೀವು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾನು ಹೋಯ್ತೀನಿ, ನನಗೆ ಗೊತ್ತು.
ನಿನ್ಗೆ ಗೊತ್ತು ಬಿಡಿ ಅಲ್ಲವ, ಗೊತ್ತು ಅನ್ಬೋಸ್ತಾ ಗೊತ್ತಾಗೋದು. ಈಗೇನು ಗೊತ್ತು? ಈಗೇನೋ ಇದ್ರಲ್ಲಿ ಹಿಂಗೆ ಆಡ್ತಾ ಇದೀಯ ನೀನು, ಆಮೇಲೆ ಗೊತ್ತಾಯ್ತದೆ ಸುಮ್ಕಿರು. ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು ಸುಮ್ಮನೆ ನಾನು ಹೇಳ್ದಷ್ಟು ಕೇಳ್ಕೊಂಡಿದ್ರೆ ನಿನ್ಗೆ ಒಳ್ಳೇದು. ನೀನು ಸುಮ್ಮನೆ ಅತಿಯಾಗಾಡಿದ್ರೆ ಆಮೇಲೆ ಗೊತ್ತಾಯ್ತದೆ ನಿನಗೆ ಯಾವ ಥರ ಅನ್ಭವಿಸ್ಬೇಕಾಯ್ತದೆ ಅಂದ್ಬಿಟ್ಟು.
ನೋಡ್ರಿ, ಏನೇ ಕಷ್ಟ ಬರಲಿ ಅನ್ಬೋಸೋಳು ನಾನು. ನಿಮ್ಗೇಕೆ ಕರ್ಕೊಂಡು ಹೋಗಿ ಅಂದರೆ ಯಾಕೆ ಹಂಗಾಡ್ತಾ ಇದ್ದೀರಿ ನೀವು? ಸುಮ್ಮನೆ ಕರ್ಕೊಂಡು ನಡೀರಿ ನೀವು.
ನಿನ್ ಕೂಟ ಆಡ್ಕೊಂಡು ನಿಂತ್ಕೋ. ಅಲ್ಲ, ನಿನ್ ಕೂಟ ಆಡ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಉಗಿಸ್ಕೊತೀನಿ ನಾನು. ಹಣೆ ಬರ್ಬೋದು ನನಗೆ, ಏನಾದ್ರು ಮಾಡ್ಕೋಗವ ನನಗೆ ಏನು ಹೇಳಿದ ಮತ್ತೆ ಕೇಳ್ದೋದ್ಮೇಲೆ.
ಹೋಗು ಹೋಗು, ನನಗೂ ಗೊತ್ತು, ನಾನು ಹೋಯ್ತೀನಿ ಹೋಗು. ನನಗೂ ಗೊತ್ತು ಕಣ ಹೆಂಗೆ ಹೋಗ್ಬೇಕು ಏನು ಅಂತವ. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ಕಣ. ಅಲ್ಲ, ಏನು ದುರ್ಬುದ್ಧಿ ಕಲ್ತಿದೀಯ ನೀನು? ನೀನು ಈ ಥರ ದುರ್ಮನ್ಸ ಅಂತ ಗೊತ್ತಿತ್ತಿಲ್ಲ. ಅಲ್ಲ, ನಿಜಕ್ಕೂ ನನಗೆ ಮೋಸ ಮಾಡಬೇಕು ಅಂತ ಎಷ್ಟು ದಿವಸಕ್ಕಾಗಿ ಕೂತಿದೆ. ಅತ್ತಾಗ ಹೆಣ್ಣಿಗೆ ಮೋಸ, ಇತ್ತಾಗ ನಮಗೆ ಮೋಸ. ಏನು ಕಾರಣದ ನನಗೆ ಏನೋ ದೊಡ್ಡ ಗನದಾರಿ ಹೆಂಗೆ ಮಾತಾಡ್ತೀಯ ನೀನು? ಮಾತಾಡಬೇಕು ನೀನು, ಮಾತ್ಕೊಳ. ನಾನೇ ಹೋಯ್ತೀನಿ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.